ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಪ್ರೀತಮ್ ಆತ್ಮಹತ್ಯೆ ಪ್ರಕರಣ ಬೇದಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾದ ಪೊಲೀಸ್ ಇಲಾಖೆ, ಕಾಂಗ್ರೆಸ್ ಮುಖಂಡ ನಾರ್ವೇಕರ್. ಬಿತ್ತನೆ ಬೀಜ ದರ ಏರಿಕೆ ಖಂಡಿಸಿ ಬಿಜೆಪಿ ರೈತ ಸಂಘಟನೆಯಿಂದ ಪ್ರತಿಭಟನೆ. ಇನ್ನೊಂದು ವಾರದಲ್ಲಿ ಆತ್ಮಹತ್ಯೆ ಪ್ರಕರಣ ಬೇದಿಸದಿದ್ದಲ್ಲಿ ಶಿರಸಿ ಬಂದ್ಗೆ ಕರೆ, ಬಿಜೆಪಿ ಮುಖಂಡ ಉಪೇಂದ್ರ ಪೈ. ಜೂನ್ ಒಂಬತ್ತರಂದು ಎಂಇಎಸ್ ಕಾಲೇಜಿನಲ್ಲಿ ಹಳೆ ವಿದ್ಯಾರ್ಥಿಗಳ ಸ್ನೇಹಕೂಟ. ಮತ್ತು ಸಿರ್ಸಿಯಲ್ಲಿ ವಿವಿಧ ಸಂಘಟನೆಗಳಿಂದ ನಡೆದ ವಿಶ್ವ ತಂಬಾಕು ರಹಿತ ದಿನಾಚರಣೆ. ಪ್ರೀತಂ ಪಾಲೇಕರ್ನ ಆತ್ಮಹತ್ಯೆ ಹಿಂದಿರುವ ಆರೋಪಿಯನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ನಾಗರಾಜ್ ನಾರ್ವೇಕರ್ ಆರೋಪಿಸಿದ್ದಾರೆ. ಈ ಬಗ್ಗೆ ಕಾರವಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಹೇಳಿಕೆ ನೀಡಿರುವ ನಾಗರಾಜ್ ನಾರ್ವೇಕರ್, ಪತ್ರಿಕಾ ರಂಗಕ್ಕೆ ತನ್ನದೇ ಆದ ಗೌರವವಿದೆ, ಆದರೆ ನಕಲಿ ಪತ್ರಕರ್ತರಿಂದ ಕೆಟ್ಟ ಹೆಸರು ಬರುತ್ತಿದೆ. ನಕಲಿ ಪತ್ರಕರ್ತರು ಪ್ರೀತಂಗೆ ಬ್ಲಾಕ್ ಮೇಲ್ ಮಾಡಿದ್ದರು ಎನ್ನುವ ದೂರು ಆತನ ಪಾಲಕರಿಂದಲೇ ಪೊಲೀಸರಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪಿಎಸ್ಐ ರತ್ನಾಕುರಿ ತಾವೇ ಈ ಹೇಳಿಕೆಯನ್ನು ಬರೆದು ಸಹಿ ಹಾಕುವಂತೆ ಒತ್ತಾಯ ಮಾಡಿದ್ದು, ಇದಕ್ಕೆ ನಮ್ಮಲ್ಲಿ ಸಾಕ್ಷಿ ಇದೆ. ಈ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ದೂರಿದ್ದಾರೆ.
ಮನುಷ್ಯ ಯಾರಿಗಾದ್ರೂ ತಮಾಷೆ ಮಾಡೋದು ಸಾಯಕಾದ್ರೆ ಏ ಹಿಂಗೆ ನಾವು ನಂಬಲಿಲ್ಲ. ಯಾಕಂದ್ರೆ ಯಾವ ಮನುಷ್ಯ ಜೀವದ ಬಗ್ಗೆ ಅಷ್ಟು ಪ್ರೀತಿ ಇದ್ದವನು, ಯಾಕಂದ್ರೆ ದೊಡ್ಡ ಮನೆ ಕಟ್ಸ್ಬೇಕು ಅಂತ ಒಂದು ಮನೆ ಪ್ಲಾನ್ ಮಾಡಿದ್ದ, ಕೆಳಗಡೆ ಸ್ವಿಮ್ಮಿಂಗ್ ಪೂಲು ಎಲ್ಲದೂ ವ್ಯವಸ್ಥೆ ಮಾಡಿದ್ದ. I have seen that map, ನಾನು ನೋಡಿ ನನ್ ನೆನ್ಪು. ಅಂತ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡ ಅಂದ್ರೆ ಅಂತ ಹಾರಿಬಲ್ ಏನಾಗಿರ್ಬೇಕು, ನನ್ಗೆ ಅದು ಹೊರಗೆ ಬರ್ಬೇಕು. ಏನ್ ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತು ನಿಮಿಷದಲ್ಲಿ ಅವ್ನು ಸಾಯ್ಬೇಕಂತಿದ್ರೆ ಅಂತ ಏನಾಗಿರ್ಬೇಕು ಅಂತ ನಮಗೂ ಇನ್ನೂ ಕಲ್ಪನೆ ಆಗ್ತಿಲ್ಲ. ಮೊಬೈಲ್ ರಿಟ್ರೀವ್ ಆಗ್ತಾ ಇಲ್ಲ. ಮೊಬೈಲ್ ರಿಟ್ರೀವ್ ಮಾಡಿ ಅಂತ ಪೊಲೀಸ್ ನಾನು ಇವತ್ತು ಬೇಡ್ಕೋತೀನಿ, ಮೊಬೈಲ್ ರಿಟ್ರೀವ್ ಮಾಡಿ.
ಮೊಬೈಲ್.
ಓನ್ ಮೊಬೈಲ್ ಐಫೋನ್ ಅದು ರಿಟ್ರೀವ್ ಆಗ್ತಾ ಇಲ್ಲ ಇನ್ನೂ ತನಕ. ನಮ್ಗೆ ಅಟ್ಲೀಸ್ಟ್ ನಮ್ ಸತ್ಯ ಹೊರಗೆ ಬರ್ಲಿ, ಏನು ಅಂತ ಸತ್ಯದ ಕಾರಣ ಆದ್ರೂ ಹೊರಗೆ ಬರ್ಲಿ. ನಾವು ಇಲ್ಲಿ ನಿಮ್ಮ ಹತ್ರ ಬೇಡ್ಕೋದಷ್ಟೇ, ಪೊಲೀಸರಿಗೆ ಬೇಡ್ಕೊಳ್ಳೋದಷ್ಟೇ, ನಿಮ್ಮ ಹತ್ರ ನಾನು ಆರೋಪಿಗಳಿಗೆ ಹಿಡಿತೀನಿ, ನೀವು ಹಿಡೀರಿ, ಸತ್ಯ ಏನಂತ ಹೊರಗೆ ಬರ್ಲಿ, ಹೊರಗೆ ಬರ್ಲಿ, ನಾವು ಅಷ್ಟೇ.
ಈ ಆರೋಪಿ ಆರೋಪಿಗಳಿದಾರಲ್ಲ, ಅವರೆಲ್ಲ ಅವ್ರ ಫ್ರೆಂಡ್ಸ್ ಆಗಿದ್ರ ಮೊದಲು? ಮತ್ತೆ ಅವರಿಗೆ ಅವ್ರಿಗೆ ಹೆಂಗೆ ಕಾಂಟ್ಯಾಕ್ಟ್ ಬಂತು?
ಅವ್ರು ಹಿಂಗೆ ಅಡ್ವರ್ಟೈಸ್ಮೆಂಟ್ ಕೇಳಿ ಬಂದ. ಜಾತ್ರೆ ಟೈಮಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕ್ತೀನಿ, ವಿಡಿಯೋ ಹಾಕ್ತೀನಿ, ಅಂಗಡಿ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡ್ತೀನಿ ಅಂತ ಬಂದ.
ಕಾಂಗ್ರೆಸ್ ಸರ್ಕಾರದಲ್ಲಿ ಬಿತ್ತನೆ ಬೀಜದ ದರ ಏರಿಕೆಯಾಗಿರುವುದನ್ನು ಖಂಡಿಸಿ ಬಿಜೆಪಿ ರೈತ ಸಂಘಟನೆಯಿಂದ ಸಿರಸಿಯ ರೈತ ಭವನದ ಎದುರು ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ರೈತ ಮುಖಂಡರುಗಳಾದ ರಮೇಶ್ ನಾಯ್ಕ್, ಅನಂತಮೂರ್ತಿ ಹೆಗಡೆ, ಉಷಾ ಹೆಗಡೆ, ಉಪೇಂದ್ರ ಪೈ ಉಪಸ್ಥಿತರಿದ್ದರು.
ನಮ್ಮ ಅಧ್ಯಕ್ಷರಾದ ರಮೇಶ್ ನಾಯ್ಕರವರು ಮತ್ತು ಉಷಾ ಹೆಗಡೆಯವರು ಸರ್ಕಾರ ರೈತರಿಗೆ ಅನ್ಯಾಯ ಮಾಡಿದೆ ಅನ್ನೋದನ್ನು ಹೇಳಿದ್ದಾರೆ. ನಾ ಹೇಳ್ತಾ ಇದ್ದೇನೆ, ಈ ಸಿದ್ದರಾಮಯ್ಯನ ಸರ್ಕಾರ ಕೊಟ್ಟಿರುವಂಥದ್ದು ಐದು ಗ್ಯಾರಂಟಿ ಅಲ್ಲ, ಆರು ಗ್ಯಾರಂಟಿ. ಆರನೇ ಗ್ಯಾರಂಟಿ ಯಾವುದು ಗೊತ್ತಾ? ಅದು ವಿಷಭಾಗ್ಯ. ರೈತರಿಗೆ ವಿಷಭಾಗ್ಯವನ್ನು ಕೊಟ್ಟಿದೆ. ಯಾಕೆ ಅಂತಂದ್ರೆ ನಮ್ಮ ನಂದಿನಿ ಹಾಲಿನ ಸಹಾಯಧನ ಇವತ್ತಿಗೂ ಕೂಡ ಬಿಡುಗಡೆ ಆಗಿಲ್ಲ. ತುತ್ತ ಸುಣ್ಣ ಸುಣ್ಣವನ್ನು ಕೊಡ್ತಾ ಇಲ್ಲ. ತುತ್ತದ ಬೆಲೆ ಜಾಸ್ತಿ ಆಗಿದೆ. ಬಿತ್ತನೆ ಬೀಜ ಸ್ವಲ್ಪ ಜಾಸ್ತಿ ಅಲ್ಲ, ಡಬಲ್ ಆಗಿದೆ. ಈ ಸರ್ಕಾರದವರಿಗೆ ರೈತರು ಬದುಕೋದೇ ಇಷ್ಟ ಇಲ್ಲ. ಹಲವಾರು ಜನ ನಮ್ಮ ಭಾಗದಲ್ಲಿ ತಾವು ಪೇಪರನ್ನು ಓದ್ತಾ ಇರ್ತೀರಿ, ಮಾಧ್ಯಮದಲ್ಲಿ ನೋಡ್ತಾ ಇರ್ತೀರಿ, ಎಷ್ಟೋ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕೃಷಿಗೆ ತನ್ನಂತ ಔಷಧಿಯಿಂದ ಅದನ್ನು ಸೇ ಅದನ್ನು ಸೇವನೆ ಮಾಡೋದ್ರ ಮುಖಾಂತರವಾಗಿ ಜೀವನ ಕಳ್ಕೊಳ್ತಾ ಇದ್ದಾರೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ, ಸರ್ಕಾರ ಆರು ಭಾಗ್ಯ ಕೊಟ್ಟಿದೆ, ಆರನೇ ಭಾಗ್ಯ ರೈತರಿಗೆ ಅದು ವಿಷಭಾಗ್ಯ ಅಂತ ಹೇಳಿ ಇಚ್ಛೆ ಪಡ್ತಾರೆ.
ಬರಗಾಲವನ್ನು ಎದುರಿಸಿದ್ದೇವೆ. ಆದಾಗ್ಯೂ ಕೂಡ ಇವತ್ತು ನಮ್ಮ ಇವತ್ತು ರಾಜ್ಯ ಸರ್ಕಾರ ಬಿತ್ತನೆ ಬೀಜದ ಬೆಲೆಯನ್ನ ವಿಪರೀತ ಏರಿಸಿದೆ. ಇವತ್ತು ಈ ಬಿತ್ತನೆ ಬೀಜ ರೈತರಿಗೆ ತರಲಿಕ್ಕೆ ಕಷ್ಟ ಆಗ್ತದೆ. ಇವತ್ತು ರೈತರು ಭೂಮಿಯನ್ನ ಹಾಳು ಬಿಡುವಂತ ಪರಿಸ್ಥಿತಿ ಬಂದಿದೆ. ಯಾಕಂತಂದ್ರೆ ರೈತರ ಆರ್ಥಿಕ ಪರಿಸ್ಥಿತಿ ಇವತ್ತು ಭಯಂಕರ ಶೋಚನೀಯ ಪರಿಸ್ಥಿತಿಯಲ್ಲಿದೆ. ಅದಲ್ಲದೆ ಇವತ್ತು ಈ ಸರ್ಕಾರ ಬಂದ ಮೇಲೆ
ಸಿರಸಿಯ ಕಾಮಧೇನು ಜ್ಯುವೆಲರ್ಸ್ನ ಮಾಲಕರ ಮಗನಾದ ಪ್ರೀತಂ ಪಾಲನ್ಕರ್ ಆತ್ಮಹತ್ಯೆ ಹಿಂದಿರುವ ಆರೋಪಿಗಳನ್ನು ಇನ್ನೊಂದು ವಾರದಲ್ಲಿ ಬಂಧಿಸದಿದ್ದಲ್ಲಿ ಸಿರ್ಸಿ ಬಂದ್ಗೆ ಕರೆ ನೀಡಲಾಗುವುದೆಂದು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಎಚ್ಚರಿಕೆ ನೀಡಿದ್ದು, ಈ ಬಗ್ಗೆ ಅವರು ಸಹಾಯಕ ಆಯುಕ್ತರಿಗೆ ಮನವಿ ನೀಡಿದ್ದಾರೆ.
ಆಯುಕ್ತರು ಶಿರಸಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಿರ್ತಕ್ಕಂಥ ನಮ್ಮ ಡಿವೈಎಸ್ ಪಿ ಅವರಿಗೆ ಈಗಾಗಲೇ ನಾವು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ ಮತ್ತು ಈಗಾಗಲೇ ಮನವಿ ಸಲ್ಲಿಸಿದ್ದೇವೆ. ಕಾರಣ, ಕಳೆದ ಹದಿನಾಲ್ಕನೇ ತಾರೀಕು ನಮ್ಮ ಶಿರಸಿ ಒಂದು ಬಂಗಾರ ಉದ್ಯಮಿಯ ಮಗನಾಗಿರ್ತಕ್ಕಂಥ ನಮ್ಮ ಪ್ರೀತಮ್ ಪ್ರೀತಮ್ ಪಾಲನ್ಕರ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದೇವೆ, ತಮಗೆಲ್ಲ ಗಮನಕ್ಕುಂಟು. ಹಾಗಾಗಿ ಆ ಆತ್ಮಹತ್ಯೆ ಹಿಂದೆ ಈಗಾಗಲೇ ಪೊಲೀಸ್ ಕೂಡ ನಾವು ಅವರ ಕುಟುಂಬದವರು ಎಫ್ I R ಮಾಡಿದ್ದಾರೆ. ಕೂಳಿಕೆ ಕಾರಣ ಆ ಕುಟುಂಬದವರು ಹೇಳಿದ ಪ್ರಕಾರ ಅವರಿಗೆ ಮೂರು ಜನ ಬಹಳ ಅರೆಸ್ಟ್ಮೆಂಟ್ ಮಾಡಿ ಹಣಕ್ಕಾಗಿ ಬೇರೆ ಬೇರೆ ಥರದಲ್ಲಿ ಅವರಿಗೆ ಬಹಳ ಮಾನಸಿಕ ಹಿಂಸೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಯಾರಂತ ಗೊತ್ತು, ರವೀಶ್ ಹೆಗಡೆ, ಇನ್ನೊಬ್ಬ ಗಣೇಶ್ ಆಚಾರಿ, ಮತ್ತೊಂದು ಆರ್ ಟಿ ಐ ಕಾರ್ಯಕರ್ತ ಅಂತೇಳಿ ಹೇಳ್ತಾ ಇರ್ತಕ್ಕಂಥ ಓಂ ಹೆಗಡೆ. ಈ ಮೂರು ಜನರ ಮೇಲೆ ಅವ್ರು ಇವತ್ತು ದೂರನ್ನು ದಾಖಲು ಮಾಡಿದ್ದಾರೆ. ಸುಮಾರು ಹದಿನೈದು ಹದಿನಾರು ದಿನಗಳು ಆದರೂ ಕೂಡ ಇವತ್ತಿಗೂ ಅವರಿಗೂ ಬಂಧನ ಆಗಿಲ್ಲ. ಈ ರೀತಿಯಲ್ಲಿ ಇವತ್ತು ಇಷ್ಟೊಂದು ನೋವಿನಲ್ಲಿ ಇವತ್ತು ಆ ಕುಟುಂಬ ಇವತ್ತು ನರಳುತ್ತಾ ಹಿಡಿದ್ರು ಅವರಿಗೆ ಇನ್ನೂ ಬಂಧನವನ್ನು ಇವರಿಗೆ ಮಾಡೋದ್ರ ಮುಖಾಂತರ ಅವರಿಗೆ ನ್ಯಾಯ ಕೊಡತಕ್ಕಂಥದ್ದು ಕಂಡು ಬರ್ತಾ ಇಲ್ಲ. ಈಗ ಸಾರ್ವಜನಿಕವಾಗಿ ಜನಪರವಾಗಿ ಶಿರಸಿ ನಗರದ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಬೇಕು ಅಂತಕ್ಕಂಥ ನಾವೇನು ಸಂಘ ಸಂಸ್ಥೆಗಳ ಮುಖಾಂತರ ಇವತ್ತು ನಾವು ಶಿರಸಿ ನಗರದಲ್ಲಿ ನಾವೇನು ಸೇವೆ ಸಲ್ಲಿಸ್ತಾ ಇದ್ದೇವೆ, ನ್ಯಾಯ ಕೊಡಬೇಕು. ಅವರಿಗೆ ಆಗಲೇ ಸಾಂತ್ವನ ಹೇಳಿದ್ರೆ ಸಾಕಾಗೋದಿಲ್ಲ. ಹದಿನೈದು ಹದಿನಾರು ದಿನ ಆದರೂ ಕೂಡ ಬಂಧನ ಆಗಿಲ್ಲ. ಈ ಕೂಡಲೇ ಬಂಧನವನ್ನ ಅವರಿಗೆ ಮಾಡೋದು, ಅರೆಸ್ಟ್ ಮಾಡೋದ್ರ ಮುಖಾಂತರ ಅನ್ನೋದು ಕೂಡ ತನಿಖೆಯಿಂದ ಹೊರಬರಬೇಕು. ಈ ರೀತಿ ಇನ್ನೊಂದು ಕುಟುಂಬಕ್ಕೆ, ಇನ್ನೊಂದು ಯುವಕನಿಗೆ, ಇನ್ನೊಬ್ಬ ವ್ಯಾಪಾರಿಗಳಿಗಾಗಲಿ, ಸಾರ್ವಜನಿಕ ಇನ್ನೊಬ್ಬರಿಗಾಗಲಿ ಈ ರೀತಿ ಆಗಬಾರ್ದು. ಇನ್ನೊಂದು ವಾರದಲ್ಲಿ ಅವರು ಬಂಧನ ಆಗದೇ ಇದ್ದರೆ ಇಡೀ ಸಿರ್ಸಿ ಸಂಪೂರ್ಣ ನಮ್ಮಲ್ಲಿ ಏನು ಎಪ್ಪತ್ತೈದು ಎಪ್ಪತ್ತಾರು ಸಂಘ ಸಂಸ್ಥೆಗಳಿದೆ ಎಲ್ಲರೂ ಸೇರಿ ಇಡೀ ಸಿರ್ಸಿಯನ್ನು ಬಂದ್ ಕರೆಯೋದ್ರ ಮುಖಾಂತರ ಒಂದು ಪ್ರತಿಭಟನೆ, ಒಂದು ದೊಡ್ಡ ಒಂದು ಹೋರಾಟವನ್ನು ನಾವು ಮಾಡೋರಿದ್ದೇವೆ ಅಂತಕ್ಕಂಥದ್ದನ್ನ ಈ ಮುಖಾಂತರ ನಾವು ಮನವಿ ಕೊಟ್ಟು ಹೀಗೆ ಇನ್ನೂ ಆಗಿಲ್ಲ, ಹದಿನೆಂಟು ಹತ್ತೊಂಬತ್ತು ದಿನ ಆಯಿತು. ಹಾಗಾಗಿ ಆ ಕುಟುಂಬಕ್ಕೂ ನ್ಯಾಯ ಕೊಡಿಸಬೇಕು. ಮತ್ತು ಸಾರ್ವಜನಿಕವಾಗಿ ಆ ವ್ಯಕ್ತಿಗಳಿಂದ ನಾವು ಕೊಟ್ಟಂಥ ವ್ಯಕ್ತಿಗಳಿಂದ ಸುಮಾರೊಂದು ಐದು ಆರು ವರ್ಷಗಳಿಂದ ಇಡೀ ಸಾರ್ವಜನಿಕ ವ್ಯವಸ್ಥೆಯನ್ನು ಪ್ರತಿಯೊಬ್ಬರಿಗೂ ಅರೆಸ್ಟ್ಮೆಂಟ್ ಮಾಡಿ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ಸಂಪೂರ್ಣ ತನಿಖೆ ಆಗಬೇಕಂತ ಹೇಳೋ ಬಗ್ಗೆ ನಾವು ಇದನ್ನು ಕೊಟ್ಟಿದ್ದೇವೆ. ನಿಮ್ಮೊಂದು ಮನವಿ ಡಿ ವೈ ಎಸ್ ಪಿ ಒಂದು ಕೂಡ ಕೊಡ್ತೇವೆ. ಹಾಗಾಗಿ ಆದಷ್ಟು ಕೂಡಲೇ ಅರೆಸ್ಟ್ ಆಗೋದು ಯಾಕಾಗಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಪ್ರಜ್ವಲ್ ರೇವಣ್ಣವರೇ ಆದರು ಜರ್ಮನ್ ಹೋದರು. ಅದೇ.
ಸಿರ್ಸಿಯ ಎಂಇಎಸ್ ಸಂಸ್ಥೆಯ ಹತ್ತೊಂಬತ್ತು ನೂರ ಅರವತ್ನಾಲ್ಕು ಅರವತ್ತೈದನೇ ಸಾಲಿನ ಪಿಯು ಸೈನ್ಸ್ ಹಳೆ ವಿದ್ಯಾರ್ಥಿಗಳ ಸ್ನೇಹಕೂಟವು ಜೂನ್ ಒಂಬತ್ತರಂದು ಎಂಇಎಸ್ ಮೋಟೆನೇಶ್ವರ ಕಲಾ ಮತ್ತು ವಿಜ್ಞಾನ ಸಭಾಭವನದಲ್ಲಿ ನಡೆಯಲಿದೆ ಎಂದು ಎಂಇಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಮುಳಖಂಡ ಇಂದು ತಮ್ಮ ಸಂಸ್ಥೆಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಐದು ಜೂನ್ ತಾರೀಕರಂದು ತಮ್ಮ ಒಕ್ಕೂಟವನ್ನು ರಚಿಸಿಕೊಂಡು ಸುಮಾರು ಅರವತ್ತು ವರ್ಷಗಳ ಕಾಲ ಗತಿಸಿದಂಥ ಈ ಸಂಸ್ಥೆಯ ಪ್ರಥಮ ಬ್ಯಾಚ್ ಹತ್ತೊಂಬತ್ತು ನೂರ ಅದು ಈಗಾಗಲೇ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷ ಮೇಲ್ಪಟ್ಟಂಥ ಎಲ್ಲ ಸದಸ್ಯರು, ನಮ್ಮ ಸಂಸ್ಥೆಯ ಗೌರವಾನ್ವಿತ ಸದಸ್ಯರಲ್ಲೊಬ್ಬರಾದಂಥ ಆರ್ ಎನ್ ಹೆಗಡೆ ಬಳ್ಳಿಯವರು ಹಳೆ ವಿದ್ಯಾರ್ಥಿಗಳ ಒಕ್ಕೂಟವನ್ನು ಮಾಡಬೇಕು, ಸಂಸ್ಥೆಗೆ ಅದರ ಪೂರಕವಾಗಿ ಏನಾದರೂ ಒಂದು ಕೊಡುಗೆಗಳನ್ನು ಕೊಡಬೇಕು ಅನ್ನೋ ಆಶೆಯನ್ನು ವ್ಯಕ್ತಪಡಿಸಿ ಅವರೇ ಎಲ್ಲರನ್ನು ಹುಡುಕೊಂಡು ನಮ್ಮ ಎನ್ ಜಿ ಹೆಗಡೆ ಬೈರಿಯವರನ್ನು ಅಧ್ಯಕ್ಷರನ್ನಾಗಿ ಮಾಡಿಕೊಂಡು ವಿ ಜಿ I Bhat ಮತ್ತು V P Hegde, B S Hegde, Kaji ಇವರೆಲ್ಲ ಸಂಘಟನೆಯೊಂದಿಗೆ ನಾಡ್ದು ಒಂಬತ್ತನೇ ತಾರೀಕು ಒಂದು ತಮ್ಮ ಒಕ್ಕೂಟದ ಒಂದು ಗೆಟ್ ಟುಗೆದರನ್ನು ಮಾಡ್ತಾ ಇದ್ದಾರೆ.
B P Hegde, Hemant.
ಆ ಗೆಟ್ ಟುಗೆದರಲ್ಲಿ ಬಹುಶಃ ಸಂಸ್ಥೆಗೆ ಬಹಳಷ್ಟು ಸುಮಾರು ತೊಂಬತ್ನಾಲ್ಕು ಇರ್ಬೇಕಲ್ಲ ಸದಸ್ಯರು,
ಹೌದು ಹೌದು.
ಸುಮಾರು ಇವರು ತೊಂಬತ್ನಾಲ್ಕು ಸದಸ್ಯರನ್ನ ಬೇರೆ ಬೇರೆ ಜಿಲ್ಲೆಯಲ್ಲಿ, ಬೇರೆ ಬೇರೆ ರಾಜ್ಯದಲ್ಲಿ ಇರುವಂಥ, ರಾಷ್ಟ್ರದಲ್ಲಿರುವಂಥವ್ರನ್ನೆಲ್ಲ ಗುರುತಿಸ್ಕೊಂಡು, ಬದುಕುಳಿದವರನ್ನೆಲ್ಲ ಸಂಘಟಿಸಿಕೊಂಡು ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಅರವತ್ತು ನಾಲ್ಕನೇ ಇಸ್ವಿ ಅಂದ್ರೆ ನೋಡಿ, ಆರಂಭದಲ್ಲಿರುವಂಥ ಇವರು ಇವತ್ತು ಮಾಡ್ತಾ ಇದ್ದಾರೆ. ಇವರ ಆದರ್ಶ ಮುಂದೆ ನಾವು ಬಂದಂಥ ಅರವತ್ತು ವರ್ಷಗಳನ್ನು ಮುಂದೆ ಬಂದಿದ್ದೇವಲ್ಲ, ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಮಾದರಿ ಆಗ್ತದೆ ಅನ್ನೋದನ್ನು ಹೇಳ್ತಾ.
ಅವರು ಓದಿದವರು ಅವರನ್ನು ಸೇರಿಸಿ ಯಾಕೆ ಮಾಡಬಾರದು ಅಂತ ಹೇಳಿ ನಾನು ಮೊದಲು ನಮ್ಮ ಅರವತ್ತು ವರ್ಷದ ನಂತರ ಕ್ಲಾಸ್ಮೇಟ್ಸ್ ಯಾರಂತೇಳಿ ಎಲ್ಲಿ ಹುಡ್ಕೋದು? ನಾವು ಹಳೆ ಮನೆ ಸರಿಗೆ ರಿಕ್ವೆಸ್ಟ್ ಮಾಡಿದ್ರಿ, ಒಂದು ಲಿಸ್ಟ್ ತೆಗೆದುಕೊಡ್ರಿ ಅಂತ ಹೇಳಿ. ಅವರು ಟೈಮ್ ತಗೊಂಡ್ರು, ಯಾಕೆಂದರೆ ಹುಡುಕ್ಬೇಕು ಹಳೆ ರಿಜಿಸ್ಟರ್ ಎಲ್ಲ ಹುಡುಕಿ ಹುಡುಕಿ ಪಿ ಯು ಸಿ ಸೈನ್ಸ್ ನಾವು ಮಾಡಿದ್ವಿ. ಒಂದು ವರ್ಷ ಓದಿದ್ದು ನಾವಿಲ್ಲಿ. ಆಮೇಲೆ ನಾವು ಒಂದು ವರ್ಷ ಓದಿ ಇಂಜಿನಿಯರಿಂಗು, ಮೆಡಿಕಲ್ಲು ಮತ್ತು ಅಗ್ರಿಕಲ್ಚರು ಬೇರೆ ಬೇರೆ ಬ್ರ್ಯಾಂಚಿಗೆ ನಾವು ಹೋದ್ವಿ. ನೂರ ಮೂವತ್ತೈದರೊಳಗೆ ನಾವು we could trace out about ninety people. ಇವಾಗ ಇವತ್ತಿನ ತಾರೀಕಿಗೆ ನಲವತ್ತೈದು ಜನ ಇನ್ನೂ ಹುಡುಕ್ಲಿಕ್ಕೆ ಆಗಲಿಲ್ಲ. ಆ ತೊಂಬತ್ತು ಜನರಲ್ಲಿ ಮೂವತ್ತೆರಡು ಜನರು ತೀರ್ಕೊಂಡಿದ್ದಾರೆ, ಅಂದರೆ ಸ್ವರ್ಗಸ್ಥ ಆಗಿದ್ದಾರೆ. ಬಟ್ ನಾವಾರು ಒಂದು ಯಾಕೆ ಮಾಡಬಾರ್ದು ಇದ್ದವರಲ್ಲಿ ಅಂತ ಹೇಳಿ ಐವತ್ತೇಳು ಜನರದ್ದು ಒಂದು ಗ್ರೂಪ್ ಆಗಿದೆ. ಇದು ವಾಟ್ಸಪ್ ಒಳಗೆ ಐವತ್ತೇಳು ಇದ್ದಾರೆ. ಅದರೊಳಗೆ ಎಷ್ಟೋ ಮಂದಿ ದೂರದಲ್ಲಿದ್ದರೂ ಕೂಡ ಅವರು ನಮಗೆ ಸಾಲಿಡಾರಿಟಿ ತೋರಿಸಿದ್ದಾರೆ. ಮತ್ತು ಬರಲಿಕ್ಕೂ ಭಾಳ ಉತ್ಸುಕರಾಗಿದ್ದಾರೆ. ಮುಂಬೈ, ಬೆಂಗಳೂರು, ಬೇರೆ ಬೇರೆ ಕಡೆಯಿಂದೆಲ್ಲ ಅವರಿಗೆ ಇಷ್ಟು ಅರವತ್ತು ವರ್ಷದ ಮೇಲೆ ಫಸ್ಟ್ ಟೈಮ್ ಬರ್ತಾ ಇರೋದು. ಹೀಗಾಗಿ ಮತ್ತು ನಾವು ಮೂರು ಉದ್ದೇಶ, ನಮ್ಮ ಫ್ರೆಂಡ್ಶಿಪ್ ರಿವೈವಲ್ ಮಾಡೋದು, ಗುರುವಂದನೆ ಮಾಡೋದು, ಮೂರನೇದು ನಮ್ಮ ಕಲಿತ ಕಾಲೇಜಿಗೆ ಒಂದು ದೇಣಿಗೆ ಕೊಡಬೇಕು, ಕೈಲಾದಷ್ಟು ಆರ್ಥಿಕ ಸಹಾಯ ಮಾಡಬೇಕು ಅಂತ ಹೇಳಿ. ಮತ್ತು ನಾವು ಬ್ಯಾಚು ಈ ಇದರಲ್ಲಿ ಈ ನೆಲದಲ್ಲಿ ಈ ಕ್ಯಾಂಪಸ್ನಲ್ಲಿ ಓದಿಲ್ಲ. ಮತ್ತು ನಾವು ಮಾರಿಕಾಂಬ ಈಗೇನು ಬಿಲ್ಡಿಂಗ್.
ತಾಲೂಕಾ ಆರೋಗ್ಯಾಧಿಕಾರಿ ಕಚೇರಿ, ಅರಣ್ಯ ಮಹಾವಿದ್ಯಾಲಯ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿಯ ಸಹಯೋಗದೊಂದಿಗೆ ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಅರಣ್ಯ ಮಹಾವಿದ್ಯಾಲಯದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಶಾರದಾ ದೇವಿ ಸಿಹಟ್ಟಿ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ನ್ಯಾಯಾಧೀಶರು, ತಂಬಾಕು ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮಗಳು, ಅದರಲ್ಲೂ ಇವತ್ತಿನ ದಿನಗಳಲ್ಲಿ ಯುವಕರು ಮತ್ತು ವಿದ್ಯಾರ್ಥಿಗಳ ಆರೋಗ್ಯ ತಂಬಾಕು ಸೇವನೆಯಿಂದ ತುಂಬಾ ಹದಗೆಡುತ್ತಿದೆ. ಅಲ್ಲದೆ ನಮ್ಮ ಪರಿಸರವನ್ನು ಕಲುಷಿತಗೊಳಿಸುತ್ತಿದ್ದೇವೆ ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಟಿಎಚ್ಒ ಡಾಕ್ಟರ್ ವಿನಾಯಕ್ ಭಟ್ ಮಾತನಾಡಿ, ಜಾಗತಿಕ ಮಟ್ಟದಲ್ಲಿ ತಂಬಾಕು ಸೇವನೆ ಪ್ರಮಾಣ ಗಣನೀಯ ಏರುತ್ತಿದೆ ಹಾಗೂ ಮರಣದ ಪ್ರಮಾಣವೂ ಕೂಡ ಜಾಸ್ತಿಯಾಗುತ್ತಿದೆ ಎಂಬುದನ್ನು ಅಂಕಿಅಂಶದ ಮೂಲಕ ತಿಳಿಸಿದ ಅವರು, ತಂಬಾಕು ಸೇವನೆಯಿಂದ ಯಾವ ಯಾವ ಕ್ಯಾನ್ಸರ್ಗಳು ಬರುತ್ತವೆ ಎನ್ನುವ ಮಾಹಿತಿಯನ್ನು ತಿಳಿಸಿದರು. ಅರಣ್ಯ ಮಹಾವಿದ್ಯಾಲಯದ ಪ್ರಾಂಶುಪಾಲರು ಡಾಕ್ಟರ್ ಆರ್ ವಾಸುದೇವ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.